ಆ, ಐದು ಅಂಗಡಿ ಉಂಟು ಹಣತೆ ಅಂಗಡಿ. ಐದು ಅಂಗಡಿ ಧಾರಾಳ ಅಡಿಕೆ ಬರ್ತದೆ, ಧಾರಾಳ ಅಡಿಕೆ ಸಹ ಬರ್ತದೆ. ಮೊದಲೇ ನಾವು ಒಂದು ಇಪ್ಪತ್ತು ವರ್ಷದ ಮೊದಲು ಎಂತಾದ್ರು ಮಾಡಿದ್ರಂತೆ, ಏನಾದ್ರು ಸರಿಯಾಗಲಿಲ್ಲ ಅಂತ ಹೇಳಿ ಕಾಣ್ತಿತ್ತು. ಆದ್ರೆ ಈಗಿನ ಕಾಲದಲ್ಲಿ ತುಂಬಾ ಜನ ಹೇಳ್ತಾರೆ, ಬೆಲ್ತಂಗಡಿ ಪತ್ತೊಂಬಡಲ್ಲ ಮಾರ್ರೆ, ಭಾರಿ ದೂರ ಆಗುದು.
ಖಂಡಿತ ಸರ್, ನಮ್ಮ ಡಿ ಜಿ ಎಂ ಅವರು
ಅದಕ್ಕೆ ಮನವಿ ಬೇಕಾದ್ರೆ ಹೇಳಿ, ನಾವು ಇಲ್ಲಿಂದ ಸೆಂಟ್ರಲ್ ಸೇಲ್ಸ್ ನಿಮಗೆ ಮನವಿ ಮಾಡಬೇಕಾದ್ರೆ ಮಾಡುವ.
ಬೇಡ ಬೇಡ, ನಮ್ಮ ಡಿ ಜಿ ಎಂ ಅವರು ಜನರಲ್ ಬಾಡಿಗೆ ಎರಡು ಮೂರು ದಿವಸದೊಳಗೆ ಬಂದು ಅವ್ರು ಬ ಸಂಬಂಧಪಟ್ಟವ್ರಿಗೆ ಮಾತಾಡ್ತಾರೆ. ತಮ್ಮ ಫೋನ್ ನಂಬರ್ ಒಂದು ಕಡೆ ಹೋಗುವಾಗ ನಮ್ಮ ಡಿ ಜಿ ಎಂ ಗೋವಿಂದ ಭಟ್ ಹತ್ರ ಒಂದು ಕೊಟ್ಟು ಬಿಡಿ. ಅಲ್ಲಿ ಏನಾಗಬೇಕು ಪ್ರಯತ್ನ ಮಾಡ್ತೇವೆ. ಜಾಯಿಂಟ್ ಪರ್ಚೇಸ್ ಯಾವ ರೀತಿ ಮಾಡ್ಬೋದು ಅಂತ ನೋಡ್ಕೊಳ್ತೇವೆ. Thank you. ಅವ್ರಿಗೆ ಕೊಡಿ.
ನಂಬರ್ ಇಪ್ಪತ್ತಾರು ಏಳ್ನೂರ ನಲವತ್ತೇಳು ಸೆಂಟ್ರಲ್ ಸರ್, ನಂದು ಒಂದು ಈಗ ನೀವು ಕೊಬ್ಬರಿ ಎಣ್ಣೆ ಕೊಡ್ತಾ ಇದ್ದೀರಿ. ಖಂಡಿತವಾಗಿಯೂ ಕೂಡ ಇವತ್ತು ಏನಾಗಿದೆ ಅಂದರೆ, ಎಲ್ ಈಗ ಕೊಬ್ಬರಿ ಎಣ್ಣೆ ರೇಟ್ ಜಾಸ್ತಿ ಆಗಿ ಎಲ್ಲ ಕಡೆ ಕೂಡ ಕಲಬೆರಕೆ ಎಣ್ಣೆಗಳೇ ಜಾಸ್ತಿ ಆಗಿವೆ. ದೊಡ್ಡ ದೊಡ್ಡ ಕಂಪನಿಗಳು ಕೂಡ ಅದೇ ಥರ ಮಾಡ್ತಾ ಇದ್ದೇವೆ. ಸಮಸ್ಯೆ ಇದೆ, ನಮ್ಮದು ಬಿಲ್ಲಿನ ಮೂಲಕವೇ ತಗೊಳ್ಳೋದು, ಉಳಿದವರು ಬಿಲ್ಲು ರಹಿತವಾಗಿ ಕೊಡುವಂಥದ್ದು. ಆದರೆ ಈ ಸಲ ನನ್ನ ಅನುಭವದಲ್ಲಿ ಹೊರಗಿನ ರೇಟ್ ಎಷ್ಟಿದೆಯೋ ಅಷ್ಟೇ ರೇಟಿಗೆ ಕ್ಯಾಂಪದು, ನಾನು ಮಿತ್ತೂರು ಶಾಖೆಯ ಆ, ಹೊರಗಿನ ರೇಟಿಗೆ ಕಾಂಪಿಟೇಟಿವ್ ಆಗಿ ಕ್ಯಾಂಪದವರು ಅಡಿಕೆಯನ್ನು ಕೊಂಡುಕೊಂಡಿದ್ದಾರೆ ಎಂಬಂಥದ್ದು ತುಂಬ ಸಂತೋಷದ ವಿಚಾರ. ಈ ದಿಶೆಯಲ್ಲಿ ನಾನು ಅಭಿನಂದಿಸ್ತೇನೆ. ಇನ್ನೊಂದು ವಿಚಾರ, ಈಗ ನೀವು ಕೃಷಿಕರಿಗೆ ಈ ವರ್ಷ ಅಂತೂ ಮೈಸೂರು ಎಷ್ಟಿದ್ರು ಕೂಡ ಕೃಷಿಕರಿಗೆ ಸಾಕಾಗಲಿಲ್ಲ. ಆದ್ದರಿಂದ ಈ ರೈತರಿಗೆ ಮೈಸೂರು ಕೊಡುವ ಒಂದು ವ್ಯವಸ್ಥೆ ಮಾಡಿದರೆ ತುಂಬ ಉಪಕಾರ ಇತ್ತು. ನರ್ಸರಿ ಮಾಡುವುದಲ್ಲ ಅಂತ ನರ್ಸರಿ ಮಾಡಿ ಪೆಟ್ರೋಲ್ ಬಂಕ್ ಮಾಡುವಂಥದ್ದು ಅಷ್ಟು ಸಮಂಜಸ ಅಲ್ಲ ಅಂತ ನನಗೆ ಅನಿಸುತ್ತೆ. ಇನ್ನೊಂದು ವಿಚಾರ, ಒಂದು ಕೃಷಿಕರ ಪರವಾಗಿ ಒಂದು ಗೊಬ್ಬರ ವಿಚಾರವೇ. ಆದರೆ ನಿಮ್ಮ ನೀವು ಪ್ರಾಯಶಃ ನನಗೆ ತಿಳಿದ ಪ್ರಕಾರ ಆ, ಮೈಸೂರಿನ ನಂಜನಗೂಡಿನ ಸಮೀಪದ ಒಂದು ಫ್ಯಾಕ್ಟರಿಯಲ್ಲಿ ಇದನ್ನು ಉತ್ಪಾದನೆ ಮಾಡ್ತಾ ಇದ್ದೀರಿ. ಇವತ್ತು ನಮಗೆ ಮಾರುಕಟ್ಟೆಯಲ್ಲಿ ಬೋರ್ಡ್ ಮಾತ್ರ ಕ್ಯಾಂಪ್ ಅದನ್ನು ಬಿಟ್ಟು ಬಾಕಿ ಎಲ್ಲ ಅದೇ ಗೋಣಿಚೀಲ ನಾನ್ನೂರೈವತ್ತು ರೂಪಾಯಿ ನಮ್ಮ ಮನೆ ಬಾಗಿಲಿಗೆ ತಂದು ಕೊಡ್ತಾ ಇದ್ದಾರೆ. ಅದೇ ಗೊಬ್ಬರ ಕ್ಯಾಂಪದ್ದು. ನೀವು ಲಾಭವಾ ಅಥವಾ ನೀವು ಯಾಕೆ ಹೀಗೆ ಆಗ್ತಾ ಇದೆ? ಅಲ್ಲಿ ನಾನ್ನೂರೈವತ್ತು, ಇಲ್ಲಿ ಏಳ್ನೂರೈವತ್ತು, ಗೋಣಿ ಒಂದೇ, ಮೇಲಿನ ಬರೆದದ್ದು ಮಾತ್ರ ಬ್ರಾಂಡ್ ಬೇರೆ. ಇದು ಹೌದಾ? ದಯವಿಟ್ಟು ಹೇಳಬೇಕು, ಈ ತರ ಆಗಬಾರದು ಅಂತ ನಮ್ದು ಕಳಕಳಿಯ ಮನವಿ. ಧನ್ಯವಾದಗಳು.
ಆ, ನಾವು ಹೇಳಿದಾಗೆ ಕೊಬ್ಬರಿ ಎಣ್ಣೆ ಕಲ್ಪವನ್ನು ನಾವು ಪರಿಶುದ್ಧವಾಗಿ ಮಾರುಕಟ್ಟೆಯ ಕೈಗೆಟುಕುವ ದರದಲ್ಲಿ ನಮಗೆ ಟೆಕ್ನಿಕಲ್ ಕ್ವಾಲಿ ಗ್ರೇಡ್ನ ಕಾಪರ್ ಸಲ್ಫೇಟನ್ನು ಖರೀದಿ ಮಾಡಬೇಕು. ಈ ವರ್ಷ ನಾವು ಆದೇಶ ನೀಡಿದಂತಹ ಪಾರ್ಟಿ ಅವರ ಫ್ಯಾಕ್ಟರಿಯಲ್ಲಿ ತೊಂದರೆ ಆದ್ರಿಂದ ಅವರು ಸಮಯಕ್ಕೆ ಸರಿಯಾಗಿ ಕೊಡ್ಲಿಕ್ಕಾಗಲಿಲ್ಲ. ಹಾಗಾಗಿ ನಮ್ದು ಸ್ವಲ್ಪ ವಿಳಂಬವಾಗಿ ಸಪ್ಲೈ ಆಗಿತ್ತು. ಸೊ ಮುಂದಿನ ವರ್ಷದಲ್ಲಿ ನಾವು ಜನವರಿ ಒಳಗೆ ಈ ಪ್ರೊಸೆಸನ್ನು ಕಂಪ್ಲೀಟ್ ಮಾಡಿ ಮಾರ್ಚ್ ಅಂತ್ಯದ ಒಳಗೆ ಬೇಕಾದಂತಹ ಪ್ರಮಾಣವನ್ನು ನಾವು ಖರೀದಿ ಮಾಡಿ ಸಿದ್ಧತೆ ಮಾಡಿ ಇಟ್ಕೊಂಡಿರ್ತೇವೆ. ರೈತರು ಕೂಡ ಬೇಕಾದನ್ನು ಖರೀದಿ ಮಾಡಲಿಕ್ಕೆ ವ್ಯವಸ್ಥೆಯನ್ನು ನಾವು ಮಾಡಿಕೊಡ್ತೇವೆ ಅನ್ನುವಂಥ ವಿಚಾರವನ್ನು ನಾನು ತಿಳಿಸಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ.